ಹಾಯ್ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಜ್ವಲ್. ಸೊ ಇವತ್ತು ಸಂವಿಧಾನ ಮತ್ತು ಸರ್ಕಾರ ಅನ್ನುವಂಥ ಟಾಪಿಕ್ನ ಹೇಳೋದಕ್ಕೆ ಬಂದಿದ್ದೀನಿ. ಫಸ್ಟ್ PUC ಅವರಿಗೆ ಇದು ತುಂಬಾ ಇಂಪಾರ್ಟೆಂಟ್ ಚಾಪ್ಟರ್ ಆಗಿರುತ್ತೆ. ಫೋರ್ತ್ ಚಾಪ್ಟರ್ ಸಂವಿಧಾನ ಮತ್ತು ಸರ್ಕಾರ, ಪೊಲಿಟಿಕಲ್ ಸೈನ್ಸಲ್ಲಿ ಫೋರ್ತ್ ಚಾಪ್ಟರ್ ಇದೆ ಫಸ್ಟ್ PUCಗೆ. ಹಾಗೆ ಕಾಂಪಿಟೇಟಿವ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸಂವಿಧಾನ ಮತ್ತು ಸರ್ಕಾರ. ಸೊ ನಾವು according to first PUC question ಆನ್ಸರ್ಸ್ನ ನೋಡ್ತಾ ಹೋಗೋಣ. ಸೊ ಫಸ್ಟಿಗೆ 1 ಮಾರ್ಕ್ಸ್ ಕ್ವಶನ್ಸ್ನ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಮೇಲಂದು ಕೆಳಗಿನವುಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಸೊ ಒಟ್ಟು 32 ಪ್ರಶ್ನೆಗಳಿವೆ. ಫಸ್ಟ್ ಕ್ವಶನ್ ಬಂದುಬಿಟ್ಟು, ಸಂವಿಧಾನದ ಮೂಲ ಪದ ಯಾವುದು? ಸಂವಿಧಾನದ ಮೂಲ ಪದ ಗ್ರೀಕ್ ಭಾಷೆಯ ಕಾನ್ಸ್ಟಿಟ್ಯೂಟ್ ಪದವು ಸಂವಿಧಾನದ ಮೂಲ ಪದ. ಸೆಕೆಂಡ್ ಕ್ವಶನ್, ಸಂವಿಧಾನ ಎಂದರೇನು? ರಾಷ್ಟ್ರದ ಮೂಲಭೂತ ಶಾಸನವೇ ಸಂವಿಧಾನ. ಮೂರನೆಯದು, ಸಂವಿಧಾನಾತ್ಮಕ ಸರ್ಕಾರ ಎಂದರೇನು? ಸಂವಿಧಾನದ ನಿಯಮಗಳಿಗನುಗುಣವಾಗಿ ಕಾರ್ಯನಿರ್ವಹಿಸುವ ಸರ್ಕಾರವೇ ಸಂವಿಧಾನಾತ್ಮಕ ಸರ್ಕಾರ. ಲಿಖಿತ ಸಂವಿಧಾನ ಎಂದರೇನು? ಬರವಣಿಗೆ ರೂಪದಲ್ಲಿರುವ ಸಂವಿಧಾನವೇ ಲಿಖಿತ ಸಂವಿಧಾನ. ಅಲಿಖಿತ ಸಂವಿಧಾನ ಎಂದರೇನು? ಬರವಣಿಗೆ ರೂಪದಲ್ಲಿರದ, ಅಂದರೆ ಯಾವುದು ಬರವಣಿಗೆ ರೂಪದಲ್ಲಿಲ್ಲ ಅದನ್ನು ಅಲಿಖಿತ ಸಂವಿಧಾನ ಅಂತ ಕರೀತಾರೆ. ಆರನೇದು, ಅನಮ್ಯ ಸಂವಿಧಾನ ಎಂದರೇನು? ಯಾವ ಸಂವಿಧಾನವನ್ನು ಸಾಮಾನ್ಯ ತಿದ್ದುಪಡಿ ವಿಧಾನದ ಮೂಲಕ ತಿದ್ದುಪಡಿ ಮಾಡಲು ಸಾಧ್ಯವಾಗದೆ ವಿಶೇಷ ವಿಧಾನದ ಮೂಲಕ ತಿದ್ದುಪಡಿ ಮಾಡಲಾಗುತ್ತದೆಯೋ ಅದೇ ಅನಮ್ಯ ಸಂವಿಧಾನ. ಸೆವೆಂತ್ ಒನ್, ನಮ್ಯ ಸಂವಿಧಾನ ಎಂದರೇನು? ಯಾವ ಸಂವಿಧಾನವನ್ನು ಸಾಮಾನ್ಯ ತಿದ್ದುಪಡಿ ವಿಧಾನದ ಆಧಾರದ ಮೇಲೆ ತಿದ್ದುಪಡಿ ಮಾಡಬಹುದೋ ಅಂತಹ ಸಂವಿಧಾನವೇ ನಮ್ಯ ಸಂವಿಧಾನ. ಲಿಖಿತ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ ಕೊಡಿ. ಲಿಖಿತ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ ಅಮೆರಿಕದ ಸಂವಿಧಾನ. ಅಲಿಖಿತ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ ಕೊಡಿ. ಅಲಿಖಿತ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ ಇಂಗ್ಲೆಂಡಿನ ಸಂವಿಧಾನ. ಅನಮ್ಯ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ ಕೊಡಿ. ಅನಮ್ಯ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ ಅಮೆರಿಕದ ಸಂವಿಧಾನ. ನಮ್ಯ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ ಕೊಡಿ. ನಮ್ಯ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ ಇಂಗ್ಲೆಂಡಿನ ಸಂವಿಧಾನ. 12, ಪ್ರಜಾಸತ್ತಾತ್ಮಕ ಸರ್ಕಾರ ಎಂದರೇನು? ಜನರ ಆಳ್ವಿಕೆಯೇ ಪ್ರಜಾಸತ್ತಾತ್ಮಕ ಸರ್ಕಾರ. 13, ನೇರ ಪ್ರಜಾಪ್ರಭುತ್ವದ ಅರ್ಥವನ್ನು ತಿಳಿಸಿ. ಜನರು ನೇರವಾಗಿ ಸ್ವತಃ ರಾಜ್ಯಾಡಳಿತದಲ್ಲಿ ಭಾಗವಹಿಸುವ ರಾಜಕೀಯ ವ್ಯವಸ್ಥೆಯೇ ನೇರ ಪ್ರಜಾಪ್ರಭುತ್ವ. 14, ನೇರ ಪ್ರಜಾಪ್ರಭುತ್ವಕ್ಕೆ ಒಂದು ಉದಾಹರಣೆ ನೀಡಿ. ಗ್ರಾಮ ಪಂಚಾಯತ್ನ ಗ್ರಾಮಸಭೆ. 15, ಪರೋಕ್ಷ ಪ್ರಜಾಪ್ರಭುತ್ವದ ಅರ್ಥವನ್ನು ನೀಡಿ.
ಪ್ರಜೆಗಳು ಪರೋಕ್ಷವಾಗಿ ರಾಜ್ಯಾಡಳಿತದಲ್ಲಿ ಭಾಗವಹಿಸುವ ರಾಜಕೀಯ ವ್ಯವಸ್ಥೆಯೇ ಪರೋಕ್ಷ ಪ್ರಜಾಪ್ರಭುತ್ವ. 16. ಪರೋಕ್ಷ ಪ್ರಜಾಪ್ರಭುತ್ವಕ್ಕೆ ಒಂದು ಉದಾಹರಣೆ ನೀಡಿ. ಪ್ರತಿನಿಧಿ ಪ್ರಜಾಪ್ರಭುತ್ವ. ಇದು ಪರೋಕ್ಷ ಪ್ರಜಾಪ್ರಭುತ್ವಕ್ಕೆ ಒಂದು ಉದಾಹರಣೆಯಾಗಿದೆ. Next question, question number 17. ನಿರಂಕುಶತ್ವ ಸರ್ಕಾರ ಎಂದರೇನು? ರಾಷ್ಟ್ರದ ಸಮಸ್ತ ಅಧಿಕಾರ ಒಬ್ಬ ಬಲಿಷ್ಠ ವ್ಯಕ್ತಿ ಅಥವಾ ಗುಂಪಿನಲ್ಲಿ ಕೇಂದ್ರೀಕೃತವಾಗಿದ್ದರೆ ಇಂತಹ ಸರ್ಕಾರವನ್ನು ನಿರಂಕುಶ ಸರ್ಕಾರ ಎನ್ನುವರು. ನೆಕ್ಸ್ಟ್ ಕ್ವಶನ್ 18. ನಿರಂಕುಶ ಸರ್ಕಾರಕ್ಕೆ ಒಂದು ಉದಾಹರಣೆ ಕೊಡಿ. ಹಿಟ್ಲರ್ ಸರ್ಕಾರ. 19. ಪುರಾತನ ನಿರಂಕುಶತ್ವ ಎಂದರೇನು? ತುರ್ತು ಮತ್ತು ಆಪತ್ಕಾಲಿಕ ಸನ್ನಿವೇಶಗಳನ್ನು ನಿಭಾಯಿಸಲು ತಾತ್ಕಾಲಿಕವಾಗಿ ಅಸ್ತಿತ್ವಕ್ಕೆ ಬಂದು ಸಮಸ್ಯೆಗಳು ಬಗೆಹರಿದ ಕೂಡಲೇ ಅನುಷ್ಠಾನವಾಗುವುವೇ ಪುರಾತನ ನಿರಂಕುಶತ್ವ. 20. ಪುರಾತನ ನಿರಂಕುಶತ್ವಕ್ಕೆ ಒಂದು ಉದಾಹರಣೆ ಕೊಡಿ. ರೋಮನ್ ಸರ್ಕಾರ. ಕ್ವಶನ್ ನಂಬರ್ 21. ಆಧುನಿಕ ನಿರಂಕುಶತ್ವ ಎಂದರೇನು? ಅಧಿಕಾರಕ್ಕೆ ಬಂದು ನಿರಂತರವಾಗಿ ಅಧಿಕಾರವನ್ನು ಅನುಭವಿಸಲು ಕಾನೂನು ಬದ್ಧದಲ್ಲಿರುವ ರೀತಿಯಲ್ಲಿ ದೌರ್ಜನ್ಯದಿಂದ, ಶಕ್ತಿಬಲದಿಂದ, ಕ್ರಾಂತಿಯ ಮೂಲಕ ಪ್ರಯತ್ನಿಸುವುದೇ ಆಧುನಿಕ ನಿರಂಕುಶತ್ವ. 22. ಆಧುನಿಕ ನಿರಂಕುಶತ್ವಕ್ಕೆ ಒಂದು ಉದಾಹರಣೆ ಕೊಡಿ. ಆಧುನಿಕ ನಿರಂಕುಶತ್ವಕ್ಕೆ ಉದಾಹರಣೆ ಇಟಲಿಯ ಮುಸೊಲಿನಿ. 23. ಪ್ರಜಾಪ್ರಭುತ್ವದ ಮೂಲ ಪದ ಯಾವುದು? ಪ್ರಜಾಪ್ರಭುತ್ವದ ಮೂಲ ಪದ ಗ್ರೀಕ್ ಪದಗಳಾದ ಡೆಮೋಸ್ ಮತ್ತು ಕ್ರಾಟೆಯೋ. ನೆಕ್ಸ್ಟ್ ಕ್ವಶನ್, ಸಂಸದೀಯ ಸರ್ಕಾರ ಎಂದರೇನು? ಕಾರ್ಯಾಂಗವು ಶಾಸಕಾಂಗದಿಂದ ಸೃಷ್ಟಿಸಲ್ಪಟ್ಟಿದ್ದು, ಕಾರ್ಯಾಂಗದ ಅಸ್ತಿತ್ವ ಶಾಸಕಾಂಗದ ಇಚ್ಛೆಗೆ ಬಳಸಲ್ಪಟ್ಟಿದ್ದರೆ ಅಂತಹ ಸರ್ಕಾರವನ್ನು ಸಂಸದೀಯ ಸರ್ಕಾರ ಎನ್ನುವರು. 25. ಸಂಸದೀಯ ಸರ್ಕಾರಕ್ಕೆ ಒಂದು ಉದಾಹರಣೆ ಕೊಡಿ. ಸಂಸದೀಯ ಸರ್ಕಾರಕ್ಕೆ ಉತ್ತಮ ಉದಾಹರಣೆ ಇಂಗ್ಲೆಂಡ್. 26. ಅಧ್ಯಕ್ಷೀಯ ಸರ್ಕಾರ ಎಂದರೇನು? ಪ್ರಜೆಗಳಿಂದ ಪ್ರತ್ಯಕ್ಷವಾಗಿ ಇಲ್ಲವೇ ಪರೋಕ್ಷವಾಗಿ ನಿರ್ದಿಷ್ಟ ಅವಧಿಗೆ ಚುನಾಯಿತರಾದ ಅಧ್ಯಕ್ಷರು ಆಡಳಿತ ನಡೆಸುವ ಸರ್ಕಾರವೇ ಅಧ್ಯಕ್ಷೀಯ ಸರ್ಕಾರ. 27. ಅಧ್ಯಕ್ಷೀಯ ಸರ್ಕಾರಕ್ಕೆ ಒಂದು ಉದಾಹರಣೆ ಕೊಡಿ. ಅಧ್ಯಕ್ಷೀಯ ಸರ್ಕಾರಕ್ಕೆ ಒಂದು ಉದಾಹರಣೆ ಅಮೆರಿಕ. 28. ಫೆಡರೇಷನ್ನ ಮೂಲ ಪದ ಯಾವುದು? ಉತ್ತರ: ಲ್ಯಾಟಿನ್ ಭಾಷೆಯ ಫ್ಯೂಡಸ್ ಫೆಡರೇಷನ್ನ ಮೂಲ ಪದ. 29. ಸಂಯುಕ್ತ ಸರ್ಕಾರ ಎಂದರೇನು? ರಾಷ್ಟ್ರದ ಸಮಸ್ತ ಅಧಿಕಾರ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಸಂವಿಧಾನಾತ್ಮಕವಾಗಿ ಹಂಚಲ್ಪಟ್ಟಿದ್ದರೆ ಅಂತಹ ಸರ್ಕಾರವನ್ನು ಸಂಯುಕ್ತ ಸರ್ಕಾರ ಎನ್ನುವರು. 30. ಸಂಯುಕ್ತ ಸರ್ಕಾರಕ್ಕೆ ಒಂದು ಉದಾಹರಣೆ ಕೊಡಿ. ಸಂಯುಕ್ತ ಸರ್ಕಾರಕ್ಕೆ ಉತ್ತಮ ಉದಾಹರಣೆ ಅಮೆರಿಕ.
31. ಏಕಾತ್ಮಕ ಸರ್ಕಾರ ಎಂದರೇನು? ರಾಷ್ಟ್ರದ ಸಮಸ್ತ ಅಧಿಕಾರ ಕೇಂದ್ರ ಸರ್ಕಾರವೊಂದರಲ್ಲೇ ಕೇಂದ್ರೀಕೃತವಾಗಿದ್ದರೆ ಅಂತಹ ಸರ್ಕಾರವೇ ಏಕಾತ್ಮಕ ಸರ್ಕಾರ. 32. ಏಕಾತ್ಮಕ ಸರ್ಕಾರಕ್ಕೆ ಒಂದು ಉದಾಹರಣೆ ಕೊಡಿ. ಉತ್ತರ: ಏಕಾತ್ಮಕ ಸರ್ಕಾರಕ್ಕೆ ಉತ್ತಮ ಉದಾಹರಣೆ ಇಂಗ್ಲೆಂಡ್. ಸೊ ಇಲ್ಲಿಗೆ 1 ಮಾರ್ಕ್ಸ್ ಕ್ವಶನ್ಸ್ ಮುಗೀತು.